ಸ್ನೇಹಿತರೆ, ತುಂಬ ದುಃಖಕರ ವಿಷಯ ಏನು ಅಂದರೆ ಕೇರಳದ ದುರಂತ. ವಯನಾಡಿನಲ್ಲಿ ದುರಂತದಲ್ಲಿ 125 ಜನ ಇವಾಗ ಆಲ್ರೆಡಿ ಪ್ರಾಣ ಕಳ್ಕೊಂಡಿದ್ದಾರೆ. ಈ ದುರಂತಗಳು ಇವತ್ತು ಗುಡ್ಡ ಕುಸಿತ ಆಗ್ತಾಯಿದೆ. ನಮ್ಮ ಕರ್ನಾಟಕದಲ್ಲಿ ಶಿರೂರಲ್ಲಿ ಗುಡ್ಡ ಕುಸಿತ ಆಗಿದೆ. ಆಲ್ರೆಡಿ ನಮ್ಮ ಪಶ್ಚಿಮ ಘಟ್ಟ ಹಾಗೂ ಶಿರಾಡಿ ಘಾಟ್ ಅಪಾಯದಲ್ಲೇ ಇದೆ. ಸಕಲೇಶ್ವರ ರೋಡು ತುಂಬ ಅಪಾಯದಲ್ಲಿದೆ. ಅಲ್ಲಿ ಯಾವಾಗ ಗುಡ್ಡ ಕುಸಿಯುತ್ತೆ, ಯಾವಾಗ ಬಂಡೆ ಬೀಳುತ್ತೆ ಅನ್ನೋದು ಗೊತ್ತಿಲ್ಲ. ಇಂಥ ಸಿಚುವೇಷನಲ್ಲಿ ಕೇರಳದಲ್ಲಿ ವಯನಾಡಲ್ಲಿ ಈ ಪರಿಸ್ಥಿತಿ ಆಗಿ ಇಡೀ 2-3 ಗ್ರಾಮಗಳೇ ನೆಲಸಮ ಆಗುವ ಪರಿಸ್ಥಿತಿ ಬಂದಿದೆ. ಇನ್ನೂ ಮಣ್ಣಡಿ ಸಿಲುಕಿದವರು ಎಷ್ಟು ಜನ ಅನ್ನೋದು ಇನ್ನೂ ಯಾರಿಗೂ ಗೊತ್ತಿಲ್ಲ. ಅಷ್ಟು ರಕ್ಷಣಾ ಕಾರ್ಯಗಳು ನಡೀತಾ ಇದ್ರೂ ಅದಕ್ಕೆ ಒಂದು ಪರಿಹಾರ ಅನ್ನೋ ಸಿಕ್ಕೋದಿಲ್ಲ ಅಷ್ಟು. ಯಾಕೆಂದರೆ ಮಳೆ ಬರ್ತಾ ಇರೋದ್ರಿಂದ ಈ ರೀತಿ ಪರಿಸ್ಥಿತಿ ಆಗಿದೆ. ಸ್ನೇಹಿತರೆ, ಇದು ಎಲ್ಲ ನೋವಿನ ಸಂಗತಿ. ಪ್ರಾಣ ಕಳ್ಕೊಂಡ್ರು ಇದೆಲ್ಲವೂ ಒಂದೆತ್ತಿಗೆ ಇರಲಿ. ಎಷ್ಟೋ ಜನ ತಮ್ಮ ಕುಟುಂಬನ ಕಳ್ಕೊಂಡಿದ್ದಾರೆ, ಎಷ್ಟೋ ಜನ ಇದು ಮಾಡಿದ್ದಾರೆ. ಇವೆಲ್ಲದಕ್ಕೂ ಕಾರಣ ಯಾರು ಅನ್ನೋದನ್ನು ನಾವು ಯಾವಾಗೂ ಅರ್ಥ ಮಾಡ್ಕೊಳ್ಬೇಕು. ಈ ದುರಂತಕ್ಕೆ ಕಾರಣ ಯಾರು, ನಿಜವಾಗಿ ಕಾರಣ ಯಾರು ಅಂದರೆ ನಾವೇ ಮಾಡಿರುವಂಥ ಎಡವಟ್ಟುಗಳೇ ಈ ದುರಂತಕ್ಕೆ ಕಾರಣ. ವೈಜ್ಞಾನಿಕವಲ್ಲದ ಡೆವಲಪ್ಮೆಂಟು, ಎಲ್ಲಾಯ್ತು ಅಲ್ಲಿ ಚರ್ಚು, ಮಸೀದಿ, ದೇವಸ್ಥಾನ ಕಟ್ಟೋದು, ಎಲ್ಲಾಯ್ತು ಅಲ್ಲಿ ಗುಡ್ಡನ ಕೊರೆಯೋದು, ಮಣ್ಣನ್ನು ಡೌನಿಗೆ ಹಾಕೋದು, ಅಲ್ಲಿ ಮನೆ ಕಟ್ಟೋದು, ಗುಡ್ಡದಲ್ಲಿ ಹೋಗಿ ಅದು ಗೌರ್ಮೆಂಟ್ ಜಾಗ ಅಥವಾ ಸ್ವಾಭಾವಿಕವಾಗಿ ಪ್ರಕೃತಿದತ್ತವಾಗಿರುವಂಥ ಗುಡ್ಡ ನಮ್ಮನ್ನು ಕಾಪಾಡಲಿಕ್ಕೆ ಇರುತ್ತೆ. ಆದರೆ ಆ ಗುಡ್ಡಗಳನ್ನೆಲ್ಲ ನಾವು ಇವತ್ತು JCB ಬಂದಿದೆ, ಹಿಟಾಚಿ ಬಂದಿದೆ, ಟಿಪ್ಪರ್ ಬಂದಿದೆ ಅಂಥೇಳಿ ಅದನ್ನು ಕುಸ್ತು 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 ಬೇರೆ ಕಡೆ ಹೋಗಿ ಲೆವೆಲ್ ಮಾಡೋದು, ಹೊಂಡಕ್ಕೆ ಮಣ್ಣು ತುಂಬಿಸೋದು, ಕೆರೆ ಮುಚ್ಚಿ ಹಾಕೋದು, ಈ ಥರದ್ದು ಮಾಡಿ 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 ಇವತ್ತು ಗುಡ್ಡ ಕುಸಿತಾ ಇದೆ. ಯಾಕೆ ಮರ ಅರಣ್ಯನಾಶ, ಬಲಿಷ್ಠವಾದ ಮರಗಳು ಮೊದಲು ಗುಡ್ಡಗಳನ್ನು ಹಿಡಿದು ನಿಲ್ತಾಯಿತ್ತು. ಆ ಮರಗಳನ್ನೆಲ್ಲ ನಾಶ ಮಾಡೋದು, ಮರಗಳೆಲ್ಲ ನಮ್ಮ ಸ್ವಾರ್ಥಕ್ಕೆ ಅದು ಬೀಳುತ್ತೆ ಅಂಥೇಳಿ ಮನೆ ಅಲ್ಲಿ ಹೋಗಿ ಮನೆ ಕಟ್ಟೋದು, ಚರ್ಚ್ ಕಟ್ಟೋದು, ಇದಕ್ಕೆಲ್ಲದಕ್ಕೂ ನಾಶ ಮಾಡಿ ಇವತ್ತು ಈ ಪರಿಸ್ಥಿತಿ ಬಂದಿದೆ. ಈ ಗುಡ್ಡ ಕುಸಿತ ಆದಾಗ ಮಸೀದಿ, ಮಂದಿರ, ಚರ್ಚು ಯಾವುದೂ ಉಳಿದಿಲ್ಲ, ಎಲ್ಲವೂ ನೆಲಸಮ ಆಗಿದೆ. ನಮ್ಮ ದುರಾಸೆಗೆ ಆ ಯಾವ ದೇವರು ನಮ್ಮನ್ನು ಕಾಪಾಡೋದಿಲ್ಲ. ಪ್ರಕೃತಿನ ನಾಶ ಮಾಡಿ ನಾವು ಯಾವ ದೇವ್ರ ಪೂಜೆ ಮಾಡಿದ್ರೂ, ಯಾವ ದೇವರ ಆರಾಧನೆ ಮಾಡಿದ್ರೂ ಅದು ಮಣ್ಣಿಗೆ ಸಮಾನ ಅನ್ನೋದನ್ನು ತೋರಿಸಿದ್ದಾನೆ ದೇವರು. ದೇವರ ನಾಡಲ್ಲಿ ಯಾಕೆ ನಿರಂತರವಾಗಿ ಆಗ್ತಾಯಿದೆ ಅಂದರೆ ಅಲ್ಲಿ ನಿರಂತರವಾಗಿ ಅಕ್ರಮ ಒತ್ತುವರಿ, ಅಕ್ರಮ ಇದು ಮನೆ ಕಟ್ಟುವಂಥದ್ದು, ಗೌರ್ಮೆಂಟ್ ಜಾಗ ಇದು ಮಾಡುವಂಥ ಸರ್ಕಾರಗಳು ಸುಮ್ಮನೆ ಇದ್ದಾವೆ. ಯಾವುದೇ ರೀತಿ ಅರಣ್ಯ ನಾಶ ಆಗ್ತಾಯಿದೆ ಅನ್ನೋದಕ್ಕೆ ಸ್ಟ್ರಿಕ್ಟಾದ ಕಾನೂನುಗಳನ್ನು ತಂದಿಲ್ಲ. ಇವೆಲ್ಲವೂ ಇದೆಯಲ್ಲ, ಪ್ರಕೃತಿ ನಾವು ನಾಶ ಮಾಡ್ತಾ ಇರೋದ್ರಿಂದನೇ ನಮ್ಮ ಅವನತಿ ಶುರು ಆಗ್ತಾಯಿದೆ. ಇನ್ನಾದರೂ ಎಚ್ಚೆತ್ಕೊಳ್ಳಿ. ಈ ಮಣ್ಣು ದಂಧೆ ಅನ್ನೋದು ದೊಡ್ಡ ದಂಧೆಯಾಗಿ ಮಾರ್ಪಟ್ಟಿದೆ. ಇವತ್ತು JCB Hitachi ಬಂದಿದೆ, ದೊಡ್ಡ ದಂಧೆಯಾಗಿ ಎಲ್ಲಾಯಿತು ಹೋಗಿ ಮಣ್ಣು ತುಂಬಿ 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 ಅದು ದೊಡ್ಡ ದಂಧೆ ಮಾಡಿಕೊಂಡು ಕೆಲವರು ಮಾತ್ರ ಶ್ರೀಮಂತರಾದರು. ಆದರೆ ಗುಡ್ಡ ಪ್ರದೇಶದಲ್ಲಿ ವಾಸ ಮಾಡುವವರು ಮಾತ್ರ ಅಪಾಯದ ಪರಿಸ್ಥಿತಿಯಲ್ಲಿ ಇದಾಗಿದೆ. ಸಾವಿರಾರು ವರ್ಷ ಬದುಕದವರು ಯಾವತ್ತೂ ಗುಡ್ಡ ಕುಸ್ತಿಲ್ಲ, ಸಾವಿರಾರು ವರ್ಷ ಅಲ್ಲಿ ಬದುಕಿದ್ದಾರೆ. ಆದರೆ ಯಾವಾಗ ಗುಡ್ಡ ಕುಸಿಯೋಕೆ ಹಿಡೀತು ಅಂದರೆ, ಯಾವಾಗ ಇಲ್ಲಿ ಅವೈಜ್ಞಾನಿಕ ಮತ್ತು ಆ ಗುಡ್ಡದ ಮೇಲೆ ಬಂದು ಮನೆ ಕಟ್ಟೋದು, ಚರ್ಚ್ ಕಟ್ಟೋದು, ಇಂಥದನ್ನೆಲ್ಲ ಯಾರು ಮಾಡೋಕೆ ಹಿಡಿದ್ರು, ಅಲ್ಲಿಯ ಮಣ್ಣನ್ನು ತೆಗೆದು ಲೆವೆಲ್ ಮಾಡೋಕೆ ಹಿಡಿದ್ರು, ಅವೆಲ್ಲ ಮಾಡೋಕೆ ಹಿಡಿದ ನಂತರ ಗುಡ್ಡ ಕುಸಿಯೋಕೆ ಹಿಡೀತು. ಮರಗಳನ್ನು ಕಡಿದ ನಂತರ ಗುಡ್ಡ ಕುಸಿಯೋಕೆ. ಇಷ್ಟು ಆದರೂ ಕೇರಳ ಪಾಠ ಕಲ್ತಿಲ್ಲ ಇನ್ನು. ಇದು ಕೇರಳ ಮಾತ್ರ ಅಲ್ಲ, ಕರ್ನಾಟಕನೂ ಪಾಠ ಕಲಿಬೇಕು. ಮಣ್ಣು ದಂಧೆ ಅನ್ನೋದು ಆ ದಂಧೆ ನಿಂತು ಹೋಗಬೇಕು. ಇವತ್ತು ನಾವು ಲೆವೆಲ್ ಮಾಡ್ತೀವಿ, ನಾವು ಡೆವಲಪ್ಮೆಂಟ್ ಮಾಡ್ತೀವಿ ಅಂತ ರೋಡಿಗಾಗಿ ಇಡೀ ಗುಡ್ಡನೇ ಕೊರೆಯೋದಲ್ಲ, ಗುಡ್ಡದ ಮೇಲೆ ಹೋಗೋ ಥರ ಏನಾದರೂ ಒಂದು ವ್ಯವಸ್ಥೆ ಕಂಡುಹಿಡಿಬೇಕು. ಆದಷ್ಟು ಗುಡ್ಡ ತೆಗೆಯೋದಿದ್ರೂ ಅತಿ ಕಡಿಮೆಯಾಗಿ ತೆಗೆದು ಇದರಲ್ಲಿ ಮಾಡಬೇಕು ಹೊರತು ಲೆವೆಲ್ಲಾಗಿ ಮಾಡ್ತೀನಿ ಅಂತ ಹೋದರೆ ಈ ಅಪಾಯ ಕಟ್ಟಿಟ್ಟ ಬುತ್ತಿ. ಇವತ್ತು ಸಿರೂರಲ್ಲಿ ಆಗಿರೋದು ಪರಿಸ್ಥಿತಿ ಏನು, ಅದೇ ಕಾರಣ. ಗುಡ್ಡ ಕುಸಿದ್ರು ಅಥವಾ ರೋಡಿಗೆ ಗುಡ್ಡ ಮಾಡಿದ್ರು ಅಂದರೆ ಅದು ಇಷ್ಟು ಮೀಟ್ರ್ ಅಥವಾ ಇಷ್ಟು ಅಗಲ ಮಣ್ಣು ತೆಗೆದು ಅದಕ್ಕೆ ತಡೆ ಬೇಲಿ ಸಿಮೆಂಟಿಂದ ಅಷ್ಟು ಎತ್ತರನೂ ಕಟ್ಟಬೇಕು, ಆದರೆ ಸಾಧ್ಯವಾದರೆ. ಇಲ್ಲಾಂದರೆ ಮಾಡಬಾರ್ದು. ಯಾಕೆ ಮಾಡಬೇಕಾಗಿದೆ? ಇರೋ ದಾರಿಯಲ್ಲೇ ಮನುಷ್ಯ ಹೇಗೋ ಕಷ್ಟನೋ ಸುಖನೋ ಇರ್ತಾ ಇದ್ದ, ಇರೋ ರೋಡನ್ನು ಸರಿ ಮಾಡಿದ್ರೆ ಮನುಷ್ಯ ಅದರಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ತಾನೆ. ಎಲ್ಲ ಡೆವಲಪ್ಮೆಂಟ್ ಮಾಡೋದು ಹೌದು, ಆದರೆ ಗುಡ್ಡ ಕುಸಿದು ಇದನ್ನು ಪ್ರಕೃತಿ ನಾಶ ಮಾಡಿ, ಮರಗಳನ್ನು ನಾಶ ಮಾಡಿ ಆ ಡೆವಲಪ್ಮೆಂಟ್ ಬಂದು ಜನರ ಜೀವನನೇ ನಾಶ ಆಗ್ತಾಯಿದೆ. ಜನ ಆ ಡೆವಲಪ್ಮೆಂಟ್ ನೋಡೋಕೆ ಜನನೇ ಇರ್ತಾಯಿಲ್ಲ. ಅದಕ್ಕೆ ಯಾರಿಗೆ ಬೇಕಾಗಿದೆ? ಮನುಷ್ಯನ ದುರಾಶೆ, ಅತಿ ಆಸೆ, ಇವೆಲ್ಲವೂ ನಮ್ಮ ದುರಂತಕ್ಕೆ ಕಾರಣ. ಇವತ್ತು ದೇವ್ರ ನಾಡಲ್ಲಿ ದೇವರೇ ಯಾಕೆ ಕಾಪಾಡಿಲ್ಲ ಅಂದರೆ ನಾವು ಮಾಡಿರೋ ಎಡವಟ್ಟುಗಳಿಂದ ನಮ್ಮನ್ನು ಕಾಪಾಡಿಲ್ಲ ಅಷ್ಟು. ಇವೆಲ್ಲದಕ್ಕೂ ನಾವೇ ಕಾರಣ ಹೊರತು ಯಾರೂ ಅಲ್ಲ. ಪ್ರಕೃತಿ ನಾಶ ಮಾಡೋದೇ ನಮ್ಮ ದುರಂತಕ್ಕೆ ಕಾರಣ. ಆದರೆ ನಾವು ನಮ್ಮ ಸುತ್ತಮುತ್ತ ಪ್ರಕೃತಿ ನಾಶ ಮಾಡೋದು, ಗುಡ್ಡ ಕೊರೆಯೋರು ಇದ್ದರೆ ಅಲ್ಲಿ ಪ್ರತಿಭಟಿಸಬೇಕು. ನಮ್ಮ ಗುಡ್ಡ, ನಮ್ಮ ಸುತ್ತಮುತ್ತ ಇರೋ ಮರಗಳನ್ನು ನಾವು ನಾಶ ಮಾಡದೆ, ಮರದ ಹತ್ತಿರ ನಾವು ಮನೆ ಕಟ್ಕೊಳ್ಳೋದು ಬೇಡ, ಸ್ವಲ್ಪ ದೂರ ಕಟ್ಕೊಳ್ಳೋಣ. ಮರ ಇರುವಷ್ಟಿಗೆ ಇರಲಿ, ಅದು ನಮ್ಮನ್ನು ಕಾಪಾಡುತ್ತೆ. ಗಾಳಿ, ಮಳೆ, ಬಿಸಿಲು, ಸಿಡಿಲು, ಮಿಂಚಿಂದ ನಮ್ಮನ್ನು ಕಾಪಾಡಲಿಕ್ಕೆ ಮರಗಳನ್ನು ಸೃಷ್ಟಿ ಮಾಡಿದ್ದಾನೆ ದೇವರು. ಇಲ್ಲಾಂದರೆ ಸಿಡಿಲು ಮಿಂಚಲ್ಲಿ ಇವಾಗ ಎಷ್ಟು ಜನ ಸಾಯ್ತಾ ಇದ್ದೀವಿ ನಾವು. ಇದೆಲ್ಲ ನಾವು ಎಚ್ಚೆತ್ಕೊಂಡು ನಾವು ಕಲ್ತ್ಕೊಂಡ್ರೆ ನಮ್ಮ ಉಳುಗಾಲ ಇದೆ, ಇಲ್ಲಾಂದರೆ ನಾವು ಸರ್ವನಾಶ ಆಗೋದಂತೂ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಅಲ್ಲಿ ಪ್ರಾಣ ಕಳ್ಕೊಂಡವ್ರು ಎಲ್ಲರ ಆತ್ಮಕ್ಕೂ ಶಾಂತಿ ಸಿಕ್ಕಲಿ, ಆ ಕುಟುಂಬದವರಿಗೆ ನೋವು ಭರಿಸುವಂಥ ಶಕ್ತಿ ಸಿಕ್ಕಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಮತ್ತು ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ ಸ್ನೇಹಿತರೆ.